ಹಾಕಿ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ, ಅತಿ ಹೆಚ್ಚು ನಮ್ಮ ದೇಶಕ್ಕೆ ಒಲಿಂಪಿಕ್ ಪದಕಗಳನ್ನ ತಂದುಕೊಟ್ಟಿರ್ತಕ್ಕಂಥ, ನಮ್ಮ ದೇಶದ ಇತಿಹಾಸ, ಕ್ರೀಡಾ ಇತಿಹಾಸದಲ್ಲಿ ಅತಿ ಹೆಚ್ಚು ಮಹತ್ವವನ್ನು ತಂದುಕೊಟ್ಟಿರ್ತಕ್ಕಂಥ ಕ್ರೀಡೆ ಆಗಿರ್ತಕ್ಕಂಥ ಈ ಹಾಕಿ ಆಟದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈಗಾಗಲೇ ನೀವು ಕೆಲವು ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ, ಹೌದಾ? ಅದನ್ನ ನಾವು ಮತ್ತೊಮ್ಮೆ ಈಗ ನೋಡ್ತಾ ಹೋಗೋಣ. ಸೊ ಈಗ ಹಾಕಿ ಆಟದ ಒಂದು ಪ್ರಸ್ತಾವನೆಯ ಬಗ್ಗೆ ನೋಡೋದಾದ್ರೆ, ಹಾಕಿ ಆಟದ ಒಂದು ಪ್ರಸ್ತಾವನೆ ಪ್ರಸ್ತಾವನೆಯಲ್ಲಿ ನಾವು ಈ ಹಾಕಿ ಆಟನ ಭಾರತಕ್ಕೆ ಹೆಚ್ಚು ಹೆಸರನ್ನ ತಂದುಕೊಟ್ಟಂತ, ಗೌರವವನ್ನ ತಂದುಕೊಟ್ಟಂತ ಮತ್ತು ಹಾಕಿ ಆಟ ಆಟದಿಂದಲೇ ಭಾರತ ಅಂತೇಳಿ ಗುರುತಿಸಲ್ಪಡ್ತಕ್ಕಂಥ ವಿಷಯದ ಕುರಿತು ಪ್ರಸ್ತಾವನೆ ಮಾಡ್ಕೊಳ್ಳೋಣ. ಸೊ ಏನಂದ್ರೆ, ಭಾರತದಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಆಟಗಳಲ್ಲಿ, ಭಾರತ ದೇಶದಲ್ಲಿ ಅನೇಕ ಆಟಗಳನ್ನ ಆಡ್ತಾರೆ. ಆದ್ರೆ ಹೆಚ್ಚು ಪ್ರಚಲಿತವಾಗಿ ನಮ್ಮ ದೇಶವನ್ನ ಗುರುತಿಸಲ್ಪಡ್ತಕ್ಕಂಥ ಆಟ ಅಂದ್ರೆ.